ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ನ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಮೆಂತೆ ಸೊಪ್ಪು ಇದರ ಕೃಷಿಯ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡುತ್ತಿದ್ದು, ಈ ಮೆಂತೆ ಸೊಪ್ಪು ತರಕಾರಿಯಲ್ಲಿ ಬರುವಂತಹ ಪೌಷ್ಟಿಕ ಗುಣಗಳು, ಔಷಧೀಯ ಗುಣಗಳು, ಈ ಬೆಳೆಗೆ ಬೇಕಾದಂತಹ ಮಣ್ಣು, ವಾತಾವರಣ, ಬರುವಂತಹ ತಳಿಗಳು, ಬೆಳೆಸುವ ರೀತಿ, ಗಳಿಸಬಹುದಾದಂತಹ ಲಾಭ ಇವುಗಳ ಬಗ್ಗೆ ತಿಳಿಸಲಿದ್ದು, ವಿಡಿಯೋ ಕಡೆ ಹೋಗೋದಕ್ಕಿಂತ ಮುಂಚೆ ನಮ್ಮ ಈ ಕೃಷಿ ಆಧಾರಿತ kannada ಚಾನಲ್ ಬೆಳೆಸಲು, ಉಳಿಸಲು ಈ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸಿ ಎಂದು ಕೇಳಿಕೊಳ್ಳುತ್ತಾ ವಿಷಯದ ಕಡೆಗೆ ಹೋಗುತ್ತಿದ್ದೇನೆ. ಈ ಮೆಂತೆ ಸೊಪ್ಪು ತರಕಾರಿಯು ಉಗಮ ಸ್ಥಳ ಯುರೋಪ್ ಮತ್ತು ಇಥಿಯೋಪಿಯಾವಾಗಿರ್ತದೆ. ಇಲ್ಲಿ ಇಂದು ಪ್ರಪಂಚದ ಎಲ್ಲ ಕಡೆಗಳಲ್ಲಿಯೂ ಈ ಮೆಂತೆ ಸೊಪ್ಪನ್ನು ಧಾರಾಳವಾಗಿ ಬೆಳೆಸಲಾಗ್ತಿದೆ. ನಮ್ಮ ದೇಶದಲ್ಲಿಯೂ ಹೆಚ್ಚು ಕಡಿಮೆ ಎಲ್ಲ ಪ್ರದೇಶಗಳಲ್ಲಿಯೂ ಗಣನೀಯ ಪ್ರಮಾಣದಲ್ಲಿ ಬೆಳೆಸಲಾಗ್ತಿದೆ. ಇದು ಉತ್ತಮ ಪ್ರಮಾಣದ ಪೌಷ್ಟಿಕ ಗುಣ ಹೊಂದಿದ್ದು ಧಾರಾಳವಾಗಿ ಪ್ರೋಟೀನ್ ಒಳಗೊಂಡಿರ್ತದೆ. ಔಷಧಿ ಗುಣಗಳ ಬಗ್ಗೆ ಹೇಳುವುದಾದರೆ, ಇದರ ಉಪಯೋಗದಿಂದ ಶರೀರವು ಬಲಗೊಳ್ಳುತ್ತದೆ, ಮಲಬದ್ಧತೆ ದೂರವಾಗ್ತದೆ, ಪಚನ ಕಾರ್ಯ ಸುಗಮವಾಗ್ತದೆ. ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರು ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಬೇಕು. ಈ ಸೊಪ್ಪು ತರಕಾರಿಯು ಬೇದಿಗೆ ಉತ್ತಮವಾದಂತಹ ಮನೆ ಮದ್ದಾಗಿರ್ತದೆ. ಈ ಬೆಳೆಗೆ ಬೇಕಾದಂತಹ ಹವಾಗುಣದ ಬಗ್ಗೆ ಹೇಳುವುದಾದ್ರೆ, ತಂಪು ವಾತಾವರಣದಲ್ಲಿ ಇದು ಹೇರಳವಾಗಿ ಬೆಳೀತದೆ. ಹಿಮ ಸುರಿಯುವ ಪ್ರದೇಶದಲ್ಲಿಯೂ ಇದು ಬೆಳೆದುಕೊಳ್ತದೆ. ನಮ್ಮ ರಾಜ್ಯದಲ್ಲಿ ಆಗಸ್ಟ್ನಿಂದ ನವೆಂಬರ್ ತನಕ ಉತ್ತಮವಾಗಿ ಬೆಳೀತದೆ. ಭೂಗುಣ ಮತ್ತೆ ಇದರ ಬಗ್ಗೆ ಹೇಳುವುದಾದ್ರೆ, ಇದಕ್ಕೆ ಮರಳು ಮಿಶ್ರಿತ ಕಪ್ಪು ಮಣ್ಣು ಅಥವಾ ಕೆಂಪು ಮಣ್ಣು ಬೇಕಾಗುತ್ತದೆ. ಮಣ್ಣು ಯಾವುದಾದರೂ ಸರಿ, ಆದರೆ ಫಲವತ್ತಾಗಿರಬೇಕು. pH value 5ರಿಂದ 6 ಇದ್ರೆ ಉತ್ತಮವಾಗುತ್ತದೆ. ತಳಿಗಳ ಬಗ್ಗೆ ಹೇಳುವುದಾದರೆ, ಓಸಾ ಅರ್ಲಿ ಬಂಚಿಂಗ್ ಇದು ಉತ್ತಮವಾದ ತಳಿಯಾಗಿದ್ದು, ಇದನ್ನು ನವದೆಹಲಿಯ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯು ಬಿಡುಗಡೆಗೊಳಿಸಿದ್ದು, ಇದೊಂದು ಸುಧಾರಿತ ತಳಿಯಾಗಿದ್ದು ಬೇಗನೆ ಕೊಯ್ಲಿಗೆ ಬರುತ್ತದೆ. ಒಮ್ಮೆ ಬೆಳೆಸಿದಲ್ಲಿ 3-4 ಸಲ ಕೊಯ್ಲು ಮಾಡಬಹುದಾಗಿದೆ. ಇನ್ನೊಂದು ತಳಿ ಬಗ್ಗೆ ಹೇಳಬೇಕಾದ್ರೆ ನಂಬರ್ 47, ಇದು ಮಹಾರಾಷ್ಟ್ರದ ಪ್ರಮುಖ ತಳಿಯಾಗಿದ್ದು, ಎಲೆಗಳು ದೊಡ್ಡದಿದ್ದು ಹೆಚ್ಚು ರಸಪೂರಿತವಾಗಿದ್ದು ಹೆಚ್ಚು ವಿಟಮಿನ್ ಒಳಗೊಂಡಿರ್ತದೆ. ಇನ್ನೊಂದು ತಳಿ ಬೇಕಾದ್ರೆ ಕಸೂರಿ ತಳಿ. ಇದರ ಸೊಪ್ಪು ಸುವಾಸನೆಯಿಂದ ಕೂಡಿದ್ದು, ಇದನ್ನು ಒಮ್ಮೆ ಬೆಳೆಸಿದರೆ ಸಾಧಾರಣ 5-6 ಬಾರಿ ಕಟಾವು ಮಾಡಬಹುದಾಗಿದೆ.
ಈ ಬೆಳೆಗೆ ಹೆಚ್ಚಿನ ಗೊಬ್ಬರದ ಅಗತ್ಯವಿರುವುದಿಲ್ಲ. 1 ಹೆಕ್ಟೇರ್ ಪ್ರದೇಶದಲ್ಲಿ ಮಾಡುವುದಾದರೆ ಸಾಧಾರಣ 10ರಿಂದ 12 ಟನ್ದಷ್ಟು ತಿಪ್ಪೆ ಗೊಬ್ಬರ ಸಾಕಾಗ್ತದೆ. ಸಾಧಾರಣ ಒಂದು 100 ಕಿಲೋಗ್ರಾಂದಷ್ಟು ಸಾರಜನಕ ಅಂದರೆ ನೈಟ್ರೋಜನ್ ಮತ್ತೊಂದು 50 ಕಿಲೋಗ್ರಾಂನಷ್ಟು ರಂಜಕ ಅಂದರೆ ಫಾಸ್ಫರಸ್ ಇದಕ್ಕೆ ಕೊಡಬೇಕಾಗ್ತದೆ. ಇದು ಬಿತ್ತನೆ ಮಾಡಿದ ಸಾಧಾರಣ ಒಂದು 20-30 ದಿವಸಗಳಲ್ಲಿ ಕಟಾವಿಗೆ ಸಿದ್ಧವಾಗ್ತದೆ. 1 ಹೆಕ್ಟೇರ್ ಭೂಪ್ರದೇಶದಲ್ಲಿ ಒಂದು ಸಾಧಾರಣ ಒಂದು 10-12 ಟನ್ ಅಷ್ಟು ಇಳುವರಿಯನ್ನು ನಾವು ನಿರೀಕ್ಷಿಸಬಹುದಾಗಿದೆ. ಇದು ಮೆಂತೆ ಸೊಪ್ಪು ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯಾಗಿದ್ದು, ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ. ಖಂಡಿತವಾಗಿಯೂ ಎಲ್ಲ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. Thank you, thank you very much.